ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಬಂದ್ಬಿಟ್ಟು ಭೀಮಾ ನದಿಯ ಪ್ರವಾಹ ಎಷ್ಟು ಬಂದಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ನಾನು ಹೋಗ್ತಾ ಇರೋದು ಭೀಮಾ ನದಿ ಹತ್ತಿರ. ಇದು ಬಂದ್ಬಿಟ್ಟು ನಮ್ಮನೆಯಿಂದ ಒಂದು ಸಿಕ್ಸ್ ಹಂಡ್ರೆಡ್ ಮೀಟರ್ಸ್ ಆಗ್ಬೋದು. ನೋಡೋಣ ಬನ್ನಿ ಫ್ರೆಂಡ್ಸ್, ಎಷ್ಟೆಲ್ಲ ಬಂದೈತೆ, ಎಲ್ಲಿ ಗಂಟ ಬಂದಿದೆ ನೋಡೋಣ ಬನ್ನಿ. ಇದೆ ನೋಡಿ ಫ್ರೆಂಡ್ಸ್, ಭೀಮಾ ನದಿ ಎಲ್ಲಿ ಗಂಟ ಬಂದಿದೆ ನೋಡಿ. ಈ ಸೈಡ್ ಎಲ್ಲ ಹತ್ತಿ ಹೊಲಗಳಿದ್ವು, ಹತ್ತಿ ಹೊಲಗಳೆಲ್ಲಾನು ಮುಳುಗ್ಬಿಟ್ಟಿದೆ ನೋಡಿ ಅಂತಲ್ವಾ. ಇದು ಬಂದ್ಬಿಟ್ಟು road, C C road. Left side and right side ಹತ್ತಿ ಹೊಲಗಳಿದಾವೆ. ಹತ್ತಿ ಹೊಲಗಳೆಲ್ಲಾನು ಮುಳುಗ್ಬಿಟ್ಟಿದೆ, ಕಾಣ್ತೈತಲ್ವಾ. ಇದೆಲ್ಲ ಹತ್ತಿ ಹೊಲಗಳೇ ನೋಡಿ. ಎಲ್ಲಿ ಗಂಟ ಬಂದಿದೆ. ಆ ಮನೆಯಿಂದ ಇಲ್ಲಿ ಗಂಟ ಬರ್ಬೇಕಂದ್ರೆ ನಮಗೆ ಟೂ ಹಂಡ್ರೆಡ್ ಇಂದ ತ್ರೀ ಹಂಡ್ರೆಡ್ ಮೀಟರ್ಸ್ ಆಗುತ್ತೆ. ಎಲ್ಲ ಹತ್ತಿ ಹೊಲಗಳು ನೋಡಿ, ಕಾಣ್ತೈತಲ್ವಾ. ಇದು ಬಂದ್ಬಿಟ್ಟು ಯಾದಗಿರಿ ಜಿಲ್ಲೆ ಶಾಪುರ ತಾಲೂಕಿನ ತಂಗಡಿ ಎಂಬ ಪುಟ್ಟ ಹಳ್ಳಿಯಲ್ಲಿ ಭೀಮಾ ನದಿಯ ಪ್ರವಾಹ ನೋಡಿ. ನೋಡೋಣ ಬನ್ನಿ ಫ್ರೆಂಡ್ಸ್, ಎಲ್ಲಿ ಗಂಟ ಬಂದಿದೆ. ಇದೇ ನೋಡಿ ಫ್ರೆಂಡ್ಸ್, ಕಾಣ್ತೈತಲ್ಲ, ಇದು ಭೀಮಾ ನದಿ. ಇದರ ಮೂಲ ಹಿನ್ನೆಲೆ ಎಲ್ಲಿ ಹುಟ್ಟಿತು, ಎಲ್ಲಿ ಉಗಮವಾಯಿತು, ಎಲ್ಲಿ ಯಾವ ನದಿಗೆ ಸೇರಿತು ಅಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಭೀಮಾ ನದಿಯು ಮಹಾರಾಷ್ಟ್ರದ ಪುಣೆ ಜಿಲ್ಲೆಯು ಪಶ್ಚಿಮ ಘಟ್ಟಗಳಲ್ಲಿರುವ ಭೀಮಾಶಂಕರ ಬೆಟ್ಟಗಳ ಬಳಿ ಉಗಮಿಸುತ್ತದೆ. ಇದರ ನಂತರ ಮಹಾರಾಷ್ಟ್ರ, ಕರ್ನಾಟಕ ಮತ್ತು ತೆಲಂಗಾಣ ರಾಜ್ಯಗಳ ಮೂಲಕ ಹರಿದು ಕರ್ನಾಟಕ ರಾಯಚೂರು ಜಿಲ್ಲೆ ಕೃಷ್ಣಾ ನದಿಯು ಸೇರುತ್ತದೆ. ಇದರ ಹಿನ್ನೆಲೆ ಆಯ್ತು. ಇದು ಬಂದ್ಬಿಟ್ಟು ನೋಡಿ ರೈಟ್, ಈಗ ತಂಗಡಿಯಲ್ಲಿ ಬಂದಿರತಕ್ಕಂತ ಭೀಮಾ ನದಿ ನೋಡಿ ಎಲ್ಲಿ ಗಂಟ ಬಂದಿದೆ ಅಂದ್ರೆ ಇದೆಲ್ಲ ಹತ್ತಿ ಹೊಲಗಳು ಎಲ್ಲಾನು ಮುಳುಗ್ಬಿಟ್ಟಿದೆ. ಇದು ಕಾಣ್ತೈತಲ್ಲ, ಇದೆಲ್ಲ ಭೀಮಾ ನದಿನೇ ನೋಡಿ. ನೋಡಿ ಕಾಣ್ತೈತಲ್ವಾ. ಅವ್ರು ಬಂದ್ಬಿಟ್ಟು ನಮ್ ಫ್ರೆಂಡ್ ಅಂತ ಅಲ್ಲೇ ನಿಂತ್ಕೊಂಡಿದ್ದಾರೆ ಅಂತಾರಲ್ವಾ. ನೋಡಿ ಎಲ್ಲಿ ಗಂಟ ಬಂದಿದೆ ಅಂದ್ರೆ ಅವ್ರು ಕೂಡ ಲೆಕ್ಕ ಹಾಕ್ತಾ ಇದಾರೆ, ಇನ್ನು ಎಲ್ಲಿ ಗಂಟ ಬರ್ಬೋದು ಅಂತ ನೋಡ್ತಾ ಇದಾರೆ. ಏನ್ ಹೇಳ್ತೈತೆ ಏನ್ ಬರ್ತೈತೆ ಅಂತ ಚೆಕ್ ಮಾಡ್ತಾ ಇದಾರೆ ಅವ್ರು ಕೂಡ. ನೋಡಿ ಅದೆಲ್ಲ ಆ ಸೈಡ್ ಇರೋದಲ್ಲ, ಮುಳ್ಳುಗಳಲ್ಲಿ ಹತ್ತೊಲಗಳು ಇದ್ವು, ಎಲ್ಲ ಹತ್ತೊಲಗಳೆಲ್ಲ ಮುಳುಗಿ ಆ ಹರ್ಕೊಂಡು ಹೋಗ್ಬಿಟ್ಟದೆ ಎಲ್ಲಾನು. ನೋಡಿ ಇದೆ ಅಲ್ಲಿ ಕಾಣೋದು ಭೀಮಾ ನದಿ. ನೋಡಿ ಎಲ್ಲಿ ಗಂಟ ಬಂದಿದೆ. ಅದೆಲ್ಲ ಹತ್ತಿ ಹೊಲಗಳು ನೋಡಿ ಯಾವ ತರ ಬ್ಲಾಕ್ ಆಗಿಬಿಟ್ಟಿದೆ. ನೀರ್ ಬಂದು ಎಳ್ಕೊಂಡ್ಬಿಟ್ಟಿದೆ, ಆಗ ಬ್ಲಾಕ್ ಆಗಿಬಿಟ್ಟಿದೆ ಹೊಲಗಳು ಎಲ್ಲಾನು. ಇದು ನೋಡಿ ಫ್ರೆಂಡ್ಸ್, ಭೀಮಾ ನದಿ ಬಂದ್ಬಿಟ್ಟು ಎಲ್ಲ ರೈತರ ಹಾಕಿರ್ತಕ್ಕಂಥ ಬೆಳೆಗಳನ್ನು ಕೊಚ್ಕೊಂಡು ಹೋಗಿದೆ. ಅದನ್ನು ಕೇಳಲು ಅಥವಾ ಅವರು ಅನುಭವಿಸಿದಂತ ನಷ್ಟಗಳನ್ನು, ತೊಂದರೆಗಳನ್ನು ಕೇಳಲು ಕೂಡ ಇನ್ನು ಯಾವುದೇ ಒಬ್ಬ ವ್ಯಕ್ತಿ ಕೂಡ ಬಂದೇ ಇಲ್ಲ. ಇನ್ನು ಯಾವುದೇ ಒಬ್ಬ ವ್ಯಕ್ತಿ ಕೂಡ ಭೇಟಿ ಕೂಡ ಕೊಟ್ಟೇ ಇಲ್ಲ. ಆದ ಕಾರಣದಿಂದ ತಾವುಗಳು ಬಂದು ಭೇಟಿ ಕೊಟ್ಟು ಅವರಿಗೆ ಪರಿಹಾರವನ್ನು ಒದಗಿಸಬೇಕೆಂಬುದೇ ನಮ್ಮ ಕೋರಿಕೆ. ಎಲ್ಲರಿಗೂ ಧನ್ಯವಾದಗಳು.